ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ ಕಿಚನ್ ಕಟ್ಟೆನ ಕ್ಲೀನಾಗಿ ಒರೆಸ್ಕೊಂಡಿದ್ದಾಯಿತು. ನಾಳೆ ಗೌರಿ ಹಬ್ಬ. ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳನ್ನು ಇವತ್ತು ಅಡ್ವಾನ್ಸ್ ಆಗಿ ಹೇಳ್ತೇನೆ, ನಾಳೆನೂ ಹೇಳ್ತೇನೆ. ನಮ್ಮನೇಲೂ ಕೂಡ ಗೌರಿ ಹಬ್ಬನ ಚೆನ್ನಾಗಿ ಆಚರಿಸ್ತೇವೆ. ಹಾಗೆ ಗಣೇಶನ್ನು ಕೂರಿಸ್ತೇವೆ ನಮ್ಮ ಮನೆಯಲ್ಲಿ. ಇವತ್ತಿಂದ 3 ದಿನ ನಾವು ಇಲ್ಲಿ ಅಡುಗೆ ಮಾಡುವಂಗಿಲ್ಲ, ಅದಕ್ಕೆ ರೆಸ್ಟ್, ಗ್ಯಾಸ್ ಸ್ಟವಿಗೆ ರೆಸ್ಟು, ಅದು ಬ್ರೇಕ್ಫಾಸ್ಟ್ ಮಾಡ್ತೇವೆ. 3 ದಿನ ಅಂದರೆ ನಮ್ಮ ಹಳೆ ಮನೆಯಲ್ಲಿ ಗಣಪತಿ ಕೂರಿಸ್ತಾರೆ, ಅಲ್ಲೇ ನಮ್ಮದು ಎಲ್ಲ ಕಾರ್ಯಕ್ರಮ, ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಎಲ್ಲ ಅಲ್ಲೇ ಆಚರಿಸ್ತೇವೆ. ಹಾಗಾಗಿ ಅಲ್ಲೇ ಎಲ್ಲರೂ ಹೋಗಿ ಅಲ್ಲೇ ಅಡುಗೆ, ಅಲ್ಲೇ ಊಟ. 3 ದಿನ ತನಕ ನಾವು ಬ್ರೇಕ್ಫಾಸ್ಟ್ ಅಷ್ಟೇ ಮಾಡೋದು. ಗುಡ್ ನೈಟ್ ಫ್ರೆಂಡ್ಸ್, ನಾಳೆ ಸಿಗ್ತೇನೆ.
ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಇದು ಗೌರಿ ಹಬ್ಬದ 2 ದಿನ ಮೊದಲನೇ ಕ್ಲಿಪ್ಪಿಂಗ್. ಇದು ತೆಂಗಿನಕಾಯಿಯನ್ನು ತಗೊಂಡು ಈ ರೀತಿ ಸಿಪ್ಪೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಇದು ಗೌರಿ ಹಬ್ಬದ ದಿನ ವಾಯಣ ಪೂಜೆಗೆ ಬೇಕಾಗ್ತದೆ. ಒಟ್ಟು 21 ತೆಂಗಿನಕಾಯಿಯನ್ನು ತಗೊಂಡಿದ್ದೆ. ಒಬ್ಬೊಬ್ಬರು ಒಂದೊಂದು ಸಂಖ್ಯೆಯಲ್ಲಿ ಪೂಜೆ ಮಾಡ್ತಾರೆ. ನಾನು ನಮ್ಮ ಮನೆಯಲ್ಲಿ ಸಣ್ಣವಳಿದ್ರಿಂದ ನಾನು ಎಲ್ರಿಗೂ ತೆಂಗಿನಕಾಯಿ ಕೊಡಬೇಕು, ಹಾಗಾಗಿ ಹೆಚ್ಚಿಗೆ ಬೇಕು. ಇದನ್ನ ಈ ತೆಂಗಿನಕಾಯಿಯನ್ನು ಅರಿಶಿನ ನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಳ್ಬೇಕು. ಈ ರೀತಿ ಚಾಕ್ ಪೀಸ್ ಅಥವಾ ಶೇಡಿ ಇರ್ತದಲ್ಲ, ಆ ಶೇಡಿಯಿಂದನೂ ಕೂಡ ಈ ರೀತಿ ಗೆರೆ ಎಳ್ಬೋದು. ಒಬ್ಬೊಬ್ಬರು ಒಂದೊಂದು ಗೆರೆ ಎಳಿತಾರೆ, ಒಬ್ಬೊಬ್ಬರು ಎರಡೆರಡು ಗೆರೆ ಎಳಿತಾರೆ. ನಾನು 2 ಗೆರೆ ಎಳಿತೇನೆ, ಸ್ವಲ್ಪ ಚೆಂದನೂ ಕಾಣಿಸ್ತದೆ ಅಂತ ಹೇಳಿ. ಮತ್ತು ತೆಂಗಿನಕಾಯಿ 2 ಕಣ್ಣಿಗಳಿಗೂ ಕೂಡ ಕಾಡಿಗೆ ಹಚ್ಚಿ ಒಂದು ಕಣ್ಣಿಗೆ ನಾನು ಅರಿಶಿನ ಕುಂಕುಮ ಹಚ್ಚಿದೆ. ಈ ರೀತಿ ಶೃಂಗಾರ ಮಾಡಿಕೊಂಡು ಗೌರಿ ಪೂಜೆಗೆ ನಮ್ಮ ಹಳೆ ಮನೆಯಲ್ಲಿ ಅಲ್ಲೇ ಗೌರಿ ಹಬ್ಬನ ಆಚರಿಸೋದು. ಗಣಪತಿನೂ ಅಲ್ಲೇ ಕೂರಿಸ್ತಾರೆ. ಅಲ್ಲೇ ನನ್ನ ಹರಿವಾಣ ತಗೊಂಡು ಅಲ್ಲಿ ಹೋದೆ. ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಹರಿವಾಣದಲ್ಲಿ ತೆಂಗಿನಕಾಯಿ ಅವ್ರವ್ರದ್ದು ಇಟ್ಕೊಂಡು ಅದ್ರ ಮೇಲೆ ದೀಪ ಹಚ್ಚಿಟ್ಟಿದ್ರು. ಭಟ್ರು ಕೂಡ ಬಂದು ಪೂಜೆನೂ ಕೂಡ ನಡೀತಾ ಇದೆ ಈಗ. ಇಲ್ಲಿ 2 ಫೋಟೋ ಮಾತ್ರ ಇಟ್ಟಿದ್ದಾರೆ, ಗೌರಿ ಮತ್ತು ಈಶ್ವರನ ಫೋಟೋ. ನಾಳೆ ಗಣಪತಿ ಫೋಟೋ ಇಡ್ತಾರೆ. ನಮ್ಮದು ಮಣ್ಣಿನ ಗಣಪತಿ, ಕೆಂಪು ಮುಖದ ಗಣಪ ನಾಳೆ ಕಾಣಿಸ್ಕೊಳ್ತಾನೆ. ಪೂಜೆನೂ ಕೂಡ ನಡೀತಾ ಇದೆ. ಇವ್ರು ನಮ್ಮ ಭಾವನವರು, ಇವ್ರ ಮನೆಯಲ್ಲೇ ಗಣಪತಿ ಹಬ್ಬನ ಆಚರಿಸೋದು. ಭಟ್ರು ಆಚಮನ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಒಬ್ಬೊಬ್ಬರೇ ಆಚಮನ ಮಾಡಲಿಕ್ಕೆ ಕೂತ್ಕೊಂಡ್ವಿ. ನಾವು 5 ಜನ ಸೊಸೆಂದಿರು, ಉಳಿದವರೆಲ್ಲ ಬೇರೆ ಬೇರೆ ಕಡೆ ಇರ್ತಾರೆ. ಆದರೆ ಈ ಮನೇಲಿರುವವರು 5 ಜನ. ಈ ಮನೇಲಿ ಅಂದರೆ ಈ ಮನೇಲೆಲ್ಲ, ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿ ಇರ್ತೇವೆ ನಾವು. ಸಪ್ರೇಟ್ ಸಪ್ರೇಟ್ ಮನೆ ಮಾಡ್ಕೊಂಡಿದ್ದೇವೆ ಈಗ. ಗೌರಿ ಹಬ್ಬ ಹೆಣ್ಮಕ್ಳಿಗಂತೂ ತುಂಬ ಖುಷಿ ಕೊಡುವಂಥ ಹಬ್ಬ.
ಒಬ್ಬೊಬ್ಬರ ಮನೆಯಲ್ಲಿ ಈ ವಾಯಣ ಪೂಜೆ ಎಲ್ಲ ಇರುವುದಿಲ್ಲ, ಅವರಿಗೆಲ್ಲ ಎಷ್ಟು ತುಂಬ ಬೇಸರ ಏನೋ ಅನಿಸುತ್ತೆ ನನಗೆ. ಅಂದರೆ ಒಬ್ಬೊಬ್ಬರ ಮನೆಯಲ್ಲಿಂದ ನಡ್ಕೊಂಡು ಬಂದಂತಹ ಪದ್ಧತಿ, ಒಬ್ಬೊಬ್ಬರ ಮನೆಯಲ್ಲಿ ವಾಯಣ ಇರ್ತದೆ, ಒಬ್ಬೊಬ್ಬರ ಮನೆಯಲ್ಲಿ ಇರೋದಿಲ್ಲ. ಹಾಗೆ ಎಲ್ಲರೂ ಗೌರಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವರೆಲ್ಲ ನಮ್ಮ ಅಕ್ಕಂದಿರು. ಶ್ರಾವಣ ಮಾಸದಲ್ಲಿ ಚೂಡಿ ಪೂಜೆ, ಲಕ್ಷ್ಮೀ ಪೂಜೆ ಇದ್ದಂಗೆ ಭಾದ್ರಪದದಲ್ಲಿ ಚೌತಿ ಹಬ್ಬ ಬರ್ತದೆ. ಅಂದರೆ ಶ್ರಾವಣ ಎಷ್ಟು ಬೇಗ ಮುಗೀತಂತ ಹೇಳಿ ಗೊತ್ತಿಲ್ಲ. ಹಬ್ಬ ಹರಿದಿನ ಏನೇ ಇದ್ದರೂ ಎಷ್ಟು ಬೇಗ ದಿನ ಹೋಗ್ತದೆ ಅಂತ ಹೇಳಿ ಗೊತ್ತೇ ಆಗೋದಿಲ್ಲ. ಎಷ್ಟು ಬೇಗ ಚೌತಿ ಹಬ್ಬ ಬಂತು. ಅದರಲ್ಲೂ ಈ ಸಲ ಬೇಗ ಹಬ್ಬ. ನಾಳೆ ನಮ್ಮ ಮನೆಗೆ ಗಣಪತಿ ಬರ್ತಾನೆ, ಅಂದರೆ ನಮ್ಮ ಗಣಪ ಬರ್ತಾನೆ. ಕೆಂಪು ಮುಖದ ಗಣಪ ನಾಳೆ ನಿಮಗೆ ತೋರಿಸ್ತೇನೆ ಅದನ್ನ. ಹೀಗೆ ಎಲ್ಲರೂ ಒಬ್ಬೊಬ್ಬರಾಗಿ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಕೂಡ ಇಡ್ತಾ ಇದ್ದಾರೆ. ಪೂಜೆಯು ಕೂಡ ಆರತಿಯು ಕೂಡ ರೆಡಿ ಆಯಿತು. ನಮ್ಮ ಭಾವನವರು ಆರತಿ ಮಾಡ್ತಾ ಇದ್ದಾರೆ. ನಾವೆಲ್ಲ 5 ಜನ ಸೊಸೆಂದಿರು ಇಲ್ಲಿ ದೇವ್ರ ಕೋಣೆಯಲ್ಲಿ ಬಂದು ನಿಂತ್ಕೊಂಡಿದ್ದೇವೆ ನೋಡಿ. ಉಳಿದವರೆಲ್ಲ ಹೊರಗಡೆ ಇದ್ದಾರೆ, ನಮ್ಮ ಅತ್ತೆ ಭಾವನವರೆಲ್ಲ ಮಕ್ಕಳು ಎಲ್ಲ. ಈಗ ನಮ್ಮದು ಅಲ್ಲಿ ಗೌರಿ ದಾರ ಅಂದರೆ ಗೌರಿ ದಾರ ಅಂತ ಕರಿಮಣಿ ದಾರ, ಅದನ್ನ ದೇವ್ರ ಮುಂದಿಟ್ಟು ಪೂಜೆ ಮಾಡಿರ್ತಾರೆ. ಆ ಪೂಜೆ ಮಾಡಿದ ದಾರನ ನಾವು ನೀರು ಹಾಕಿ ಅದನ್ನ ಅರ್ಘ್ಯ ಕೊಟ್ಟು ಆಮೇಲೆ ಅದನ್ನ ನಮ್ಮ ಕರಿಮಣಿಗೆ ಕಟ್ಕೊಳ್ಳೋದು. ಭಟ್ರು ಮಂತ್ರ ಹೇಳ್ಕೊಡ್ತಾ ಇದ್ದಾರೆ, ನಾವು ಹೇಳ್ಕೊಂಡು ಅದನ್ನ ಇದು ಮಾಡ್ತಾ ಇದ್ದೇವೆ. ಈಗ ನಮ್ಮ ಮಾಂಗಲ್ಯ ಸರಕ್ಕೆ ಈ ದಾರನ ಕಟ್ಕೊಳ್ಳೋದು. ಹೋದ ವರ್ಷ ಕಟ್ಟಿದಂತಹ ದಾರನ ಬಿಚ್ಚೋದು. ಹೋದ ವರ್ಷ ಕಟ್ಟಿದ ದಾರ ಸ್ವಲ್ಪ ಬಿಗಿಯಾಗಿ ಕಟ್ಟಿದ್ದಿರಬೇಕು, ಅದನ್ನ ಬಿಚ್ಚಲಿಕ್ಕೆ ಆಗಲಿಲ್ಲ. ಹೇಗಾದರೂ ಮಾಡಿ ಆಮೇಲೆ ಬಿಚ್ಚಿದಾಯಿತು ಅಂಥೇಳಿ ಈಗ ಹೊಸ ದಾರನ ನಾನು ಕಟ್ಕೊಂಡೆ. ಹಾಗೆ ಪೂಜೆ ಆರತಿ ಕೂಡ ಎಲ್ಲ ಮುಗೀತು. ಈಗ ಭಟ್ರು ಎಲ್ಲರ ಪರವಾಗಿಯೂ ಕೂಡ ಹೇಳಿಕೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ರಾತ್ರಿ ಪೂಜೆಗೆ ಭಟ್ರು ಏನು ಬರೋದಿಲ್ಲ, ನಮ್ಮ ಭಾವನವರೇ ಪೂಜೆ ಮಾಡೋದು. ನಾಳೆ ಮಧ್ಯಾಹ್ನ ಪೂಜೆಗೆ ಗಣಪತಿ ಬರುತ್ತಲ್ಲ, ಆವಾಗ ತರ್ತಾರೆ. ಹೊರಗಡೆ ಎಲ್ಲರೂ ನಿಂತ್ಕೊಂಡಿದ್ರು. ಹಾಗೆ ನಾವು ಪೂಜೆ ಮಾಡಿದಂಥ ವಾಯಣದ ಕಾಯಿಯನ್ನು, ತೆಂಗಿನಕಾಯಿನ ಮೊದಲು ನಮ್ಮ ಕುಲದೇವರಿಗೆ ಇಟ್ಟು ಆಮೇಲೆ ಪೂಜೆ ಮಾಡ್ಲಿಕ್ಕೆ ಬಂದ ಭಟ್ರಿಗೆ ಕೊಡೋದು, ಆಮೇಲೆ ನಮ್ಮ ಮನೆಯವ್ರಿಗೆ ಕೊಡೋದು, ಅಂದರೆ ನಮ್ಮ ಹಸ್ಬೆಂಡಿಗೆ ಕೊಡೋದು, ಆಮೇಲೆ ಎಲ್ಲ ಮುತ್ತೈದೆಯರಿಗೆ ಕೊಡೋದು.
ಹೀಗೆ ನಮಗಿಂತ ಚಿಕ್ಕವರಿದ್ದವರಿಗೆ ಕೊಡೋದಿಲ್ಲ, ನಮಗಿಂತ ದೊಡ್ಡವರಿದ್ದ ನಮ್ಮ ಅಕ್ಕಂದಿರಿಗೆಲ್ಲ ವಾಯಣ ಪೂಜೆನ, ವಾಯಣದ ಕಾಯಿಯನ್ನು ಕೊಡೋದು ಪದ್ಧತಿ. ಹೀಗೆ ಎರಡು ಪಂಕ್ತಿಲಿ ಊಟ ಆಯಿತು ಇವತ್ತು. ಫಸ್ಟ್ ಪಂಕ್ತಿಯಲ್ಲಿ ನಾವು ಎಲ್ರಿಗೂ ಬಡಿಸಿದ್ವಿ. ಈಗ ಇದು ಎರಡನೇ ಪಂಕ್ತಿ ನಾವು ಕೂತ್ಕೊಂಡಿದ್ವಿ. ಮೊದಲು ಊಟ ಮಾಡಿದವರೆಲ್ಲ ಬಡಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ, ಗೌರಿ ಪೂಜೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲೆಲ್ಲ ನೋಡಿ. ಬಾಯ್.